ದಕ್ಷಿಣ ಶಿಕ್ಷಕರ ಕ್ಷೇತ್ರದಿಂದ ಬಹುಮತ ಗಳಿಸಿ ವಿಧಾನ ಪರಿಷತ್ಗೆ ಆಯ್ಕೆಯಾಗಿರುವ ಕೆ.ವಿವೇಕಾನಂದ ರವರಿಗೆ ಕೆ.ವಿವೇಕಾನಂದ ಅಭಿನಂದನಾ ಸಮಿತಿಯ ವತಿಯಿಂದ ಕೃತಜ್ಞತಾ ಹಾಗೂ ಅಭಿನಂದನಾ ಸಮಾರಂಭವನ್ನು ಮಂಡ್ಯದ ಡಾ. ಬಿ.ಆರ್. ಅಂಬೇಡ್ಕರ್ ಭವನದಲ್ಲಿ ಹಮ್ಮಿಕೊಳ್ಳಲಾಯಿತು. ನಂತರ ಮಾತನಾಡಿದ ಕೆ.ವಿವೇಕಾನಂದ ರವರು, ನಾನು ಮೊದಲು ಚುನಾವಣಾ ಸಭೆಗೆ ಮಂಡ್ಯಕ್ಕೆ ಬಂದಿದ್ದೆ. ನಾನು ದಕ್ಷಿಣ ಶಿಕ್ಷಕರ ಕ್ಷೇತ್ರಕ್ಕೆ ಚುನಾವಣೆಗೆ ನಿಲ್ಲಲು 9 ತಿಂಗಳು ಪ್ರಯತ್ನ ಪಟ್ಟಿದ್ದೇನೆ. ಬೇರೆ ಸಂದರ್ಭದಲ್ಲಿ ಎಂಎಲ್ಸಿ ಆಗುವ ಅವಕಾಶ ಇತ್ತು, ಆದರೆ ನನಗೆ ಶಿಕ್ಷಕರ ಕ್ಷೇತ್ರದಲ್ಲಿ ಕೆಲಸ ಮಾಡಲು ತುಂಬಾ ಆಸೆ ಇದ್ದ ಕಾರಣ ನಾನು ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದೇನೆ. ನಾನು ನನ್ನ ತಂದೆ ತಾಯಿ ಬಿಟ್ಟರೆ ಪೂಜಿಸೋದು ಶಿಕ್ಷಕ ಗುರುಗಳನ್ನು ಮಾತ್ರ. ನನಗೆ ಬಿ ಫಾರಂ ಕೊಟ್ಟ ದೇವೇಗೌಡ ಅಪ್ಪಾಜಿ ಹಾಗೆ ಎಚ್.ಡಿ. ಕುಮಾರಣ್ಣ, ಯಡಿಯೂರಪ್ಪ, ಆರ್. ಅಶೋಕ್ ರವರ ಆಶೀರ್ವಾದ ಹಾಗೂ ಶಿಕ್ಷಕರ ಸಹಾಯದಿಂದ ನಾನು ಈ ಚುನಾವಣೆಯಲ್ಲಿ ಗೆಲ್ಲಲು ಅವಕಾಶ ಆಯಿತು. ನಾನು ಮಂಡ್ಯ ಜಿಲ್ಲೆಯ ಅವೇರಳ್ಳಿ ಗ್ರಾಮದವನು. ನಾನೊಬ್ಬ ಸಾಮಾನ್ಯ ಬಡ ರೈತನ ಮಗ. ನಾನು ಹೆಚ್ಚು ಓದಿಲ್ಲ ನಿಜ, ಆದರೆ ಶಿಕ್ಷಕರ ಸಮಸ್ಯೆಗಳು ನನಗೆ ಅರಿವಿದೆ. ನಾನು 10ನೇ ತರಗತಿ ಓದಿದ್ದೇನೆ. ಈ ಕ್ಷೇತ್ರದ ಸೇವೆ ಮಾಡಲು ಕೂಡ ಬಂದಿದ್ದೇನೆ. 24 ವರ್ಷದಿಂದ ಕಾಂಗ್ರೆಸ್ನಲ್ಲಿ ಗೆದ್ದ ಮರಿತಿಬ್ಬೇಗೌಡರು ಅಭಿವೃದ್ಧಿಗಳನ್ನು ಪಟ್ಟಿ ಮಾಡಿ, ನಾನು ಏನು ಅಭಿವೃದ್ಧಿ ಮಾಡಿ ತೋರಿಸ್ತೀನಿ ನನ್ನ ಅಭಿವೃದ್ಧಿಗಳನ್ನು ಕೂಡ ಪಟ್ಟಿ ಮಾಡಿ ನನಗೆ ಹೇಳಿ. ಎಲ್ಲರೂ ನನ್ನ ಹೇಗೆ ಗೆಲ್ತೀಯಾ ಅಂತ ಗೇಲಿ ಮಾಡಿದರು. ನನ್ನ ಶಿಕ್ಷಕ ಬಂಧುಗಳು 4620 ಮತಗಳ ಅಂತರದಿಂದ ಗೆಲ್ಲಿಸಿಕೊಟ್ರು.
ಮಾಡಿದ್ದೀನಿ. ನನ್ನ ಕೊನೆಯ ಉಸಿರಿರೋವರೆಗೂ ಈ ಗೆಲುವನ್ನು ನಾನು ಮರೆಯಲ್ಲ. ನಿಮ್ಮ ಉಪಕಾರ ನನಗೆ ನನ್ನ ಕೊನೆಯ ಉಸಿರುವರೆಗೂ ನಾನು ಮರೆಯಲ್ಲ. ಎಲ್ಲ ಪಾದಕ್ಕೆ ನಾಲ್ಕು ಜಿಲ್ಲೆ ಶಿಕ್ಷಕರು.
ಕಾರ್ಯಕ್ರಮದಲ್ಲಿ ಶ್ರೀ ಪುರುಷೋತ್ತಮಾನಂದನಾಥ ಸ್ವಾಮೀಜಿ, ಮನ್ಮುಲ್ ಮಾಜಿ ಅಧ್ಯಕ್ಷ ರಾಮಚಂದ್ರು, ಶಿವರಾಮು, ಪಿಇಟಿ ಅಧ್ಯಕ್ಷ ವಿಜಯ ಆನಂದ್, ನಿರಂಜನ್ ಮೂರ್ತಿ ಉಪಸ್ಥಿತರಿದ್ದರು.